ಏನಂತ ಸವಾಲ್ ಕೇಳಿದ್ದೆ ನನ್ನ ಕಣ್ಣಿಗೆ ಕಾಣ್ಲಂತ ಕುದುರೆ ತಂದವನ ಮತ್ತಂಗೇಶ್ವರನ ದಕ್ಷಿಣದಲ್ಲಿ ಏನೆಂಬ ಲಿಂಗವಿರುವುದು? ಉತ್ತರ ಬ್ರಹ್ಮರಾತೇಶ್ವರ ಎಂಬ ಲಿಂಗ. ತೆಗಿಬೇಡ, ತೆಗಿಬೇಡ, ನಮ್ಮ ತಮ್ಮ ಮಾಂತೇಶಿ ಸುದ್ದಿ ತೆಗಿಬೇಡ ಇನ್ಮ್ಯಾಲ. ಏಯ್, ಫಸ್ಟ್ ತಗದವ್ ನೀನು ನಾನು. ಇಲ್ಲೇನ್ ಹೇಳ್ತಿ? ಕಟ್ಕೊಂಡಾಕಿ ಒಂದ್ ವೇಳೆ ಸುಮ್ಮನೆ ಸಂಭಾಷ್ ಬಾಳೆ ಮಾಡಬಹುದು, ಇಟ್ಕೊಂಡಾಕಿ ಹಂಗಿರುವಂಗಿಲ್ಲ ಅಂತ ನೀ ಅಂತಿ. ಅದ ಕಟ್ಕೊಂಡವ್ ಏನಂತಾನ? ಕಟ್ಕೊಂಡಾಕಿನ ಸಂಭಾಳಿಸ್ ಮಾಡ್ತಾನ, ಇಟ್ಕೊಂಡಾಕಿನ ಜಾಡ್ ಜಾಡ್ಸ್ ಮಾಡ್ತಾನ. ಏ ದೊಡ್ಡವ್ರ ಮಾತು ಹೇಳ್ತಾರೆ ಏನಂತ? ಕಣ್ಣಿಗೆ ಕಾಣ್ಲಂತ ಕಲೆ ಎಂಬ ಕುದುರೆ ತಂದಾನಂತಿವ. ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರಿನಲ್ಲಿ ಕಂಡಿಲ್ಲೋ ನನ್ನ ಮಾಸ್ತರ. ಆ ಕುದುರೆ ಬೆನ್ನ ಹತ್ತೇನಿ ಆನಿ ಚಂಡ ನಂಗೆ ಚಂಡ ಆಗೈತೋ ನನ್ನ ಮಾಸ್ತರ. ಕರಿಶ್ಯಾರ ನಮ್ಮನ್ನ ಕಾಯಿ ಕೊಟ್ಟಂತ, ನಿನಗೇನು ಬಾಳೆಹಣ್ಣು ಕೊಟ್ರಂತ ಹೇಳಿ ನಾನು ಇಲ್ಲ, ಇಬ್ಬರಿಗೆ ಕಾಯಿ ಕೊಟ್ಟ ಕರ್ಸ್ಯಾರ. ನನಗ್ ಸ್ವಲ್ಪ ಮೊನ್ನೆ ಕೊಟ್ಟಾರ, ಇವತ್ತು ನಿನಗ್ ನೀನ್ ಕೊಟ್ಟಾರ ಅಷ್ಟೇ. ತಂಬಾಕ ಎಲ್ಲರಿಗೂ ಸಿಡಿಸ್ಕೊಂತ ತಿನ್ನಬೇಡ, ಮಂಗಲ್ ಅದ್ ಯಾರ ಮೂಗ್ನ್ಯಾಗ ಹೊಕ್ಕಿತ್ತಂತ. ಏ ನನ್ನ ದೇವ್ರ ಕೊಂಡದ ಮಾಸ್ತರ ಹಾಡ್ತಿ, ಸ್ವಲ್ಪ ತೊದಲ ಬದಲ ಹಾಡ್ತಿ, ಎಲ್ಲೋ ಇಲ್ಲಿ ಹುಟ್ಟಿಸ್ಕೊಂಡ ಹಂಗ್ ಮಾಡ್ಬೇಡ. ಇಲ್ಲಿ ಕೇಳು, ಒಂದು ಟ್ರೆಂಡ್ ಇದ್ದ ಹಾಡು ಹೇಳ್ತಾನೆ, ಅದನ್ನೆಲ್ಲ ಬಿಡ. ದೈವಕ್ಕೆ ಆಕರ್ಷಣೆ ಆಗ್ತಿರ್ಬೇಕ, ದೈವ ಎದ್ದು ಹೋಗ್ಬಾರ್ದು, ಹಂಗ ಭಜನೆ ಮಾಡ್ಬೇಕು. ಕೇಳು. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಸ್ವಲ್ಪ ಬಾಳ್ ಚಂದ ನಡೆದಿರ್ತತಿ, ಯಾರು ದಾಂಧಲೆ ಮಾಡ್ಬೇಡ್ರಿ. ಇದು ಸವಾಲ್ ಜವಾಬ್ ಅಂತಂದ್ರೆ ಇದು ಸವಾಲ್ ಜವಾಬನ ಅವ್ರು ನನಗ್ ಹತ್ತಂತಿರ್ತಾರ, ನಾ ಅವ್ರಿಗೆ ಹತ್ತಂತಿರ್ತಾನೆ, ಯಾರು ಬೇಜಾರ್ ತಿಳ್ಕೊಬಾರ್ದ. ಈ ಚಾಲ್ಯಾಗ ಒಂದ್ ಹಾಡು ತೋರ್ಸು ನೋಡೋಣ. ಏ 501 ಕೊಡವನ. ಜಾಲಿ ಜಾಲಿ ಕುಂಕುಮ ಬಟ್ಟ ಸೀರಿ ಉಟ್ಟ ಇವ ಡೌಲ ನಡಿಶಾನ. ಗಂಡಸಾಗಿ ಹುಟ್ಟಿ ಹೆಂಗಸೂರಂಗ ಇವ ಸೋಗ ಮಾಡತಾನ. ಹೊಟ್ಟಿಲ್ಲ ಇದ್ದವರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಯಾರ? ಕೃಷ್ಣನ ಮಗ ಸಾಂಬ. ಮತ್ ನಾ ಎಲ್ಲಿ ಒಣಕಿ ಇಟ್ಟ ನನ್ನ ಹೊಟ್ಟೆ ಕಳ್ಳದ ಅವನಿಗೆಂದಿನಿ. ಏನ ಹಿಂಗ ಹಾಡ ಅದನ್ನ ಕಾಯಿ ಕೊಟ್ಟ ಇಳೆ ಕೊಟ್ಟ ರಾಮಾಯಣ ಹಾಡ್ತೀವಿ ನಮ್ಮ ಮಹಾಭಾರತ ಅದನ್ನ ಹಾಡ ನಿನ್ನ ಬಾಯಾಗ ಹೇಳ ನಿನ್ನ ತಲೆಯಾಗಿಟ್ಟು ಆಮ್ಲೆಟ್ ಮಾಡ್ಲಿ. ಹೊಟ್ಟಿಲ್ಲ ಇದ್ದರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಮಾನುಳ್ಳ ಮನೆಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಕುಂಕುಮ ಬಟ್ಟ ಸೀರೆ ಉಟ್ಟ ಡೌಲ ನಡಿಶಾನ. ಗಂಡಸಾಗಿ ಹುಟ್ಟಿ ಹೆಂಗಸೂರಂಗ ಸೋಗ ಮಾಡತಾನ. ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಮಾನುಳ್ಳ ಮನೆಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಮೂಗ್ನಾಗ ನತ್ತ ಮಾಡ್ತಾನ ಗತ್ತ ಕೃಷ್ಣ ಸಾಮನ ಮಗನ. ಕಾಲಾಗ ಗೆಜ್ಜಿ ಇಟ್ಕೊಂತ ಹೆಜ್ಜಿ ಕುಣಕೊಂತ ಬರತಾನ. ಮೂಗ್ನಾಗ ನತ್ತ ಮಾಡ್ತಾನ ಗತ್ತ ಸಾಂಬ ಕೃಷ್ಣನ ಮಗನ. ಕಾಲಾಗ ಗೆಜ್ಜಿ ಇಡ್ತಾನ ಹೆಜ್ಜಿ ಕೊಲ ಕೊಲ ನಗತಾನ. ರಚಿತನ ಮಂಗ ಗೋಧಿ ಬಣ್ಣ ಕಣ್ಣ ಕವಳಿ ಹಣ್ಣ. ರಚಿತ ರಾಮನಂಗ ಗೋಧಿ ಬಣ್ಣ ಕಣ್ಣ ಕವಳಿ ಹಣ್ಣ. ಮಾನುಳ್ಳ ಮನೆಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ.
ಇದಕ್ಕೆ ಅಪೋಸಿಟ್ ಆಗಿ ಏನ್ ಹಾಡ್ತಿ ಈ ಚಾಲ್ನಾಗ ಹಾಡಿ ತೋರಿಸಿದ್ರೆ ನಿಂಗೆ 11 ರೂಪಾಯಿ. ಏ ಈಗೆಲ್ಲ 500 1000 ಆಯಾರ ನಡೆದವ. ಮೊದಲ್ ಹಂಗಲ್ಲ, 1 ರೂಪಾಯಿ 2 ರೂಪಾಯಿ ಆಯಾರ. ಅವಾಗ ಪುಷ್ಪರಾಜ್ ಏ 500 ರೂಪಾಯಿ ಕಳ ಸಾಲೆ. ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಒಂದ ಒಣಗಿ ಇಟ್ಟಾನ, ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಒಂದ ಒಣಗಿ ಇಟ್ಟಾನ. ಮಾನುಳ್ಳ ಮನಿಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಕಾಲುಂಗ್ರ ಹಾಕಿ ಸೀರಿ ದುಡುಕಿ ಕತ್ತಲ ನಡಿಸ್ಯಾನ, ತುಂಬಿದ ಮನಿಯಾಗ ನಂಬಿದವರ ಮುಂದ ಅವಮಾನ ಮಾಡ್ಯಾನ. ಕಾಲುಂಗ್ರ ಹಾಕಿ ಸಿರಿ ಉಟ್ಟ ದುಡುಕಿ ಕತ್ತಲ ಎಬ್ಸ್ಯಾನ, ತುಂಬಿದ ಮನಿಯಾಗ ನಂಬಿದವರ ಮುಂದ ಅವಮಾನ ಮಾಡ್ಯಾನ. ಆಹಾ. ಮನಿಗೆ ಬಂದ ಋಷಿ ಮುನಿಗಳನ್ನ ಕಾಡಾಕ ನಿಂತಾನ, ಮನಿಗೆ ಬಂದ ಋಷಿ ಮುನಿಗಳನ್ನ ಕಾಡಾಕ ನಿಂತಾನ. ಕಣವಿ ಹೊನ್ನಾಪುರ ಕರಿಯಮ್ಗ ಬಂದ ಶರಣಾಗ್ಯಾನ ನನ್ನ ಮಗ ಶರಣಾಗ್ಯಾನ.
ಇಲ್ಲ ಇಲ್ಲ. ಅದು
ಆಹಾ.
ಈ ಕಡೆ ಬರಲ್ಲ.